ಕೂತ್ಕೊಂಡ್ಬಿಟ್ಟು ಒಂದು ಹತ್ತು ಇಪ್ಪತ್ತು ನಿಮಿಷ ಸರ್ ಪ್ರತಿಯೊಂದು ನನ್ನ ಹತ್ರ ಇರುವಂಥ ದೇವಿಗಳು ಒಬ್ಬೊಬ್ಬರು ಒಬ್ಬೊಬ್ಬರು ದರ್ಶನ ಕೊಟ್ಟರು ಸರ್ ಆ ಒಳಗಡೆ ಅಂತಂದು ಅಂತಂದರೆ ನನಗೆ ಗೊತ್ತಾಗ್ತಾಯಿಲ್ಲ ಏನಕ್ಕೆ ದರ್ಶನ ಕೊಡ್ತಾಯಿದ್ದಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ವಿಷನಲ್ಲಿ ಪ್ರತಿಯೊಂದು ಥರ್ಡ್ ಐನಲ್ಲಿ ಪ್ರತಿಯೊಂದು ವಿಷನ್ಗಳು ಬರೋದು ಹೋಗೋದು ಹೋಗ್ತಾನೆ ಇದೆ.
ಹ್ಞೂ
ಒಬ್ಬೊಬ್ಬರೇ ಒಬ್ಬೊಬ್ಬರೇ ಒಂದು ಒಂದು ಐದು ಸೆಕೆಂಡ್ ಕಾಣಿಸೋದು ಪಾಸ್ ಆಗೋದು, ಐದು ಸೆಕೆಂಡ್ ಕಾಣಿಸೋದು ಪಾಸ್ ಆಗೋದು, ಕಾಣಿಸೋರು ಮತ್ತೆ ಬಂದು ಏನಾದರೂ ಒಂದು ಸೀನ್ ಕ್ರಿಯೇಟ್ ಮಾಡೋದು, ಇವೇ ಆಗ್ತಿದ್ವು ಜಾಸ್ತಿ.
ಹ್ಞೂ ಹ್ಞೂ ಓಕೆ.
ಏನೋ ಒಂದು ಗೊಂದಲ, ಡಿಸ್ಟರ್ಬೆನ್ಸು ಹೋಗ್ತಾ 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 ನನ್ನ ಒಳಗಡೆನೇ ಏನಾಗ್ತದೆ ಸಂಕಟಗಳು ಒಬ್ಬೊಬ್ಬರೇ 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 ಕಾಣಿಸ್ತಾ ಹೋಗ್ತಾ ಹೋಗ್ತಾ ಒಳಗಡೆನೇ ಸಂಕಟಗಳು ಜಾಸ್ತಿ ಆಯಿತು.
ಹ್ಞೂ
ಅದಾಗಿ ಟಕ್ಕಂತ ಕಮ್ಮಿ ಆಯಿತು, ವಿಷನ್ಗಳೆಲ್ಲ ಕಮ್ಮಿ ಆಯಿತು, ಬ್ಲ್ಯಾಂಕ್ ಆಯಿತು, ವಿಷನ್ನು ಕಮ್ಮಿ ಆಯಿತು, ಎಲ್ಲ ಸೀನ್ಗಳು ನಿಂತೋದ್ವು.
ಓಕೆ. ಹ್ಞೂ ಹ್ಞೂ
ಅದಾದಮೇಲೆ ಏನು ಒಳಗಡೆ ಸೆನ್ಸೇಷನ್ ಆಗ್ತಿತ್ತು ಅದೆಲ್ಲ ಕಮ್ಮಿ ಆಯಿತು.
ಹ್ಞೂ ಹ್ಞೂ ಹ್ಞೂ
ಈಚೆ ಬಂದ್ವಿ, ಬಂದು ರಾತ್ರಿ ಮಲಗ್ತೀನಿ ಸರ್. ಮಲಗಿ ಬೆಳಗ್ಗೆ ಕನಸಲ್ಲಿ ನನಗೆ ಒಂದು ಅಪ್ಡೇಟ್ ಬರುತ್ತೆ.
ಹ್ಞೂ
ಅದೇ ಅಘೋರಿ ಮನುಷ್ಯ ಅಲ್ಲಿ ಏನು ಸಿದ್ಧಿ ಸಾಧನೆ ಮಾಡ್ಕೊಂಡಿದ್ದಿಲ್ಲ, ಆ ಮನುಷ್ಯ ಎಷ್ಟು ಪವರ್ಫುಲ್ ಇದ್ದಾನಂತಂದರೆ ರಾತ್ರಿ ಒಳಗಡೆ ಹೋಗಿ ಅದೇ ಸಮಾಧಿ ಜಾಗದಲ್ಲಿ ನಾನೇ ಕೂತಿದ್ದ ಜಾಗದಲ್ಲೇ ಕೂತ್ಕೊಂಡ್ಬಿಟ್ಟು ನನ್ನ ಶಕ್ತಿ ಎಲ್ಲ ಸಮಾಧಿ ಒಳಗಡೆ ದಿಗ್ಬಂಧನೆ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ. ನಮಸ್ಕಾರ ವೀಕ್ಷಕರೇ. ಸೊ ಲಾಸ್ಟ್ ಎಪಿಸೋಡಲ್ಲಿ ಒಬ್ಬರು sadane ಮಾಡ್ಕೊಳ್ಳೋಕ್ಕೆ ಅವರಾಗ ಅವರೇ ಕಲಿಯೋಕ್ಕೆ ಹೋಗಿ ಎಡವಟ್ಟು ಮಾಡಿಕೊಂಡು ಅವ್ರ ಜೀವನಕ್ಕೆ ಎಷ್ಟು ಡ್ಯಾಮೇಜ್ ಮಾಡ್ಕೊಂಡಿದ್ರು, ಮನೆಯಿಂದ ಹೊರಗಡೆ ಹೋಗೋದಕ್ಕೂ ಕೂಡ ಅವರು ಭಯ ಪಡ್ತಾಯಿದ್ರು, ಆ ಥರ ಎಫೆಕ್ಟ್ ಅವ್ರಿಗಾಗಿತ್ತು. ಸೊ ಅದು ಒಂದು anubhava ನ ನಾವು ಮಾತಾಡ್ತಾ ಇದ್ದಾಗಲೇ guru ಅವ್ರಿಗೆ ಅವ್ರಿಗೆ ಸ್ವಂತ ಅನುಭವಗಳು ಸಾಕಷ್ಟು ಆಗಿದ್ದಾವೆ. ಸಾಕಷ್ಟು ಕೆಲವು ಸಿದ್ಧಿ ಸಾಧನೆಗಳು ಮಾಡ್ಕೋಬೇಕಾದಾಗ ಸೊ ಡ್ಯಾಮೇಜ್ಗಳು ಅವರು ಅನುಭವಿಸಿದ್ದಾರೆ. ಸ್ವಲ್ಪರಲ್ಲಿ ಏನಾದರೂ ಆ ಒಂದು ನಿಯಮಗಳನ್ನ ಸ್ವಲ್ಪ ಏನೋ ಚೇಂಜಸ್ ಆಯಿತು, ಇಲ್ಲ ಅಂದರೆ ಅದರಲ್ಲಿ ಏನೋ ಸ್ವಲ್ಪ ತಪ್ಪಾದರೂ ಕೂಡ ಅದರದ್ದು ಎಫೆಕ್ಟು ಹೊಡಿತದೆ. ಅದು ಆ ಅನು ಅನುಭವಗಳನ್ನ ಪಡಿಬೇಕಾಗ್ತದೆ. ಆ ಥರ ಡ್ಯಾಮೇಜ್ಗಳಾಗಿರೋ ಎಕ್ಸ್ಪೀರಿಯನ್ಸ್ಗಳು guru ಸ್ವಂತ ಆಗಿರೋ ವಿಚಾರಗಳನ್ನ ಸೊ ಅದು ಕೆಲವ್ರಿಗೆ ಹೆಲ್ಪ್ ಆಗುತ್ತೆ. ಅದರಲ್ಲೂ sadane ಮಾಡೋರಿಗೆ ಇದು ಹೆಲ್ಪ್ ಆಗುತ್ತೆ. ಯಾಕಂದರೆ ಎಲ್ಲಿ ನಾವು ಎಡವು ಎಡವುತ್ತೀವಿ ಅದನ್ನು ಅಲ್ಲೇ ಎಚ್ಚರಿಕೆ ತೊಗೊಂಬಿಟ್ರೆ ಸೊ sadane ಸಲೀಸಾಗಿ ಆಗ್ತವೆ. ಕೆಲವೊಂದು ಏನಾದರೂ ಮಿಸ್ಟೇಕ್ ನಮ್ಗೆ ಬಿಡು ಏನಾಗುತ್ತೆ ಅನ್ನೋ ಥರ ನೋಡ್ಕೊಳ್ದೆ ಮಾಡಿದ್ರೆ ಎಫೆಕ್ಟ್ಗಳು ಅನುಭವಿಸ್ಬೇಕಾಗ್ತದೆ. ಸೊ ಆ ಒಂದು ಎಚ್ಚರಿಕೆಗೋಸ್ಕರ ಈ ವಿಡಿಯೋ guru ವ್ರ ಸ್ವಂತ ಅನುಭವಗಳು, ಅವ್ರ ಸಾಧನೆಗಳು ಮಾಡ್ಕೊಬೇಕಾದ್ರೆ ಆಗಿರೋ ಡ್ಯಾಮೇಜ್ಗಳನ್ನ ಅವರು ತಿಳಿಸ್ತಾರೆ. ಸೊ ನಿಮಗೆ ಯಾವೆಲ್ಲ ಒಂದು ಸಾಧನೆಗಳು ಮಾಡ್ಕೋಬೇಕಾದಾಗ ಸೊ ಯಾವ ರೀತಿ ಮಿಸ್ಟೇಕ್ಗಳು, ಯಾವ ಥರ ಎಫೆಕ್ಟ್ಗಳು ನಿಮ್ಗಾಯಿತು?
ನನ್ನ ಮೊದಲು ಮೊದಲಾಗಿ ನಾನು sadane ಮಾಡೋಕ್ಕೆ ಶುರು ಮಾಡಿದಾಗ ಅವಾಗಿಂದ ಆವಾಗ ಹೆಂಗನ್ನಿಸ್ತದ ಹಂಗೆ ಹೆಂಗೆ ಅನ್ನಿಸ್ತಿತ್ತಂದರೆ, ಆವಾಗ ದಿವ್ಯ ದೃಷ್ಟಿ ಇತ್ತು. ನಾನು ಏನೇ ಒಂದು ಎಕ್ಸ್ಪೀರಿಯೆನ್ಸ್ ಮಾಡಿದ್ರು ಕೂಡ ಅದೆಲ್ಲ ಹುಷಾರಾಗೇ ಇರ್ತಾಯಿದ್ದೆ.
ಹ್ಞೂ
ಎಲ್ಲೇ ಹೋಗ್ಬೇಕು ಎಲ್ಲೇ ಬರ್ಬೇಕಂದ್ರೂ ಒಬ್ಬರ ಮನೇಲಿ ನೀರು ಕುಡಿತಿರ್ಲಿಲ್ಲ, ಊಟ ಮಾಡ್ತಿರ್ಲಿಲ್ಲ, ಯಾರನ್ನೂ ಭೇಟಿ ಮಾಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಯಾರಾದರೂ ಒಬ್ಬರನ್ನ ಇವಾಗಲೂ ಕಸ್ಟಮರ್ಗಳನ್ನ ಭೇಟಿ ಮಾಡೋದು ಸ್ವಲ್ಪ ತುಂಬಾ ಕಮ್ಮಿ. ನಾನು ನಾನು ಅವರನ್ನು ಹಿಂಬಾಲಿಸೋಂಥದ್ದು ಅಥವಾ ನಮ್ಮಿಂದ ಕೆಡುಕುಗಳಿರೋಂಥದ್ದು, ನಮ್ಮಿಂದ ಅವ್ರಿಗೆ ತೊಂದರೆ ಆಗಬಾರ್ದು ಅಥವಾ ಅವರಿಂದ ನಮಗೆ ತೊಂದರೆ ಆಗಬಾರ್ದು.
ಹ್ಞೂ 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 ಹ್ಞೂ
ಒಂದು ಕಲಿಯೋಕ್ಕೆ ಬೇರೆ ವಿಧಾನ ಇರೋದ್ರಿಂದ ಸುಮ್ಮನೆ ಒಬ್ರಿಗೊಬ್ರು ತೊಂದರೆ ಮಾಡ್ಕೊಳ್ಳೋದು ಬೇಡ ಅಂತ ಈ ರೀತಿ ಹುಷಾರಾಗಿ ತುಂಬ ಇದ್ದಿದ್ದು.
ಹ್ಞೂ
ಎಷ್ಟೋ ಕಾಲಕ್ರಮೇಣ ಹಿಂಗೆ ಹುಷಾರಾಗಿ ಇದ್ದ ಇರ್ತಾ ಇರ್ತಾ ಬಂದಾಗ ತುಂಬ ಹುಷಾರಾಗಿದ್ದಾಗ ಜೊತೆಗೆ ಒಬ್ಬರು ಫ್ರೆಂಡು ಅವರನ್ನು ನಂಬಿನೇ ಒಂದು ಜಾಗ ಕೊಟ್ಟೋಗ್ಬಿಟ್ಟೆ ಸರ್ ನಾನು.
ಹ್ಞೂ ಓಕೆ. ಹ್ಞೂ.
ಇದು ನನಗೊಂದು ಜಾಗ ಗೊತ್ತಿದೆ ಬನ್ನಿ ಅಂದಿಲ್ಲ, ಸುಮಾರು ವರ್ಷಗಳ ಹಿಂದೆದು ಸ್ಟೋರಿ ಇದು.
ಹ್ಞೂ ಹ್ಞೂ
ಈ ಜಾಗ ಗೊತ್ತಿದೆ ಬನ್ನಿ ನನಗೆ, ತುಂಬ ಹಳೆಯ ಅಘೋರಿ ಇವರು ಅಂದರೆ ಅವ್ರಿಗೆ ಆಲ್ರೆಡಿ ಸಹಸ್ರ ಓಪನ್ ಆಗಿ ಅವರು ಒಂದು ಕಮ್ಮಿ ಅಂದರೂ ಒಂದು ನಲ್ವ ನಾಲ್ಕು ತಿಂಗಳಿಂದ ಐದು ತಿಂಗಳ ಮೇಲೆ ನನಗೆ ಗೊತ್ತಿರೋ ಪ್ರಕಾರ ಅವರು ಹುಚ್ಚರಾಗೋಗ್ಬಿಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ.
ಸಹಸ್ರ ಓಪನ್ ಆದರೆ ಹುಚ್ಚರಾಗ್ಬಿಡ್ತಾರೆ ಅಂತ.
ಓಕೆ ಓಕೆ. ಅಂದರೆ ಅದು ತಡ್ಕೊಳ್ಳೋ ಕೆಪಾಸಿಟಿ ಇಲ್ಲ, ಅದನ್ನು ಮೇಂಟೈನ್ ಮಾಡೋಕ್ಕೆ ಗೊತ್ತಾಗಲ್ಲ.
ಹಾಂ, ಅವ್ರಿಗೆ ಏನು ಮಾಡ್ತಾರೆ ಗೊತ್ತಾಗಲ್ಲ ಸರ್ ಅವ್ರಿಗೆ.
ಹಾಂ.
ಒಟ್ಟಿನಲ್ಲಿ ಅವ್ರೇನು ಜಪ ತಪ ಮಾಡ್ತಿರ್ತಾರಲ್ಲ ಅದು ಮಾತ್ರ ಕರೆಕ್ಟಾಗಿ ಆಗ್ತಿರುತ್ತೆ ಅವ್ರ ಕೈಲಿ, ಬೇರೆ ಏನೂ ರೆಸ್ಪಾನ್ಸ್ ಇರಲ್ಲ.
ಹ್ಞೂ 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 ಹ್ಞೂ
ಏನೋ ಮಾತಾಡ್ತಿರೋ ತಿನ್ನೋದು ಅಥವಾ ಯಾರಾದ್ರು ಬಂದೇ ಮಾತಾಡ್ಸೋದು ಅಥವಾ ಇನ್ನೊಬ್ಬರನ್ನ ಗುರುತಿಡಿಯೋದು ಇವ್ಯಾವೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಅಷ್ಟು ಒಂಥರ ಕೋಮಾಗಿ ಹೋಗಿರೋ ಸ್ಟೇಜ್, ಬದುಕಿದ್ರು ಕೋಮಾಗೋದಂಗೆ ಅದು, ಆ ಥರ ಆಗೋಗ್ಬಿಟ್ಟಿರ್ತಾರೆ.
ಓಕೆ. ಹಾಂ ಹಾಂ.
ಆ ಥರದ್ದೊಂದು ಜಾಗ, ಆ ಥರದ್ದೊಂದು sadane ಮಾಡಿರೋಂಥ ಜಾಗ ಬನ್ನಿ ಹೋಗ್ಬರೋಣ ಅಂತಂದಾಗ ನನಗೆ ಅಂಥವೆಲ್ಲ ನೋಡೋಕೆ ಖುಷಿ, ಅಂಥ ಸಾಧಕರು ನೋಡೋಕೆ ಖುಷಿ.
ಹ್ಞೂ
ಇನ್ನು ಇನ್ನೂ ನಾ ಈ ಏಜಿಗೆ ಏನೂ ಕಲ್ತಿಲ್ಲಲ್ಲ ಅನ್ನೋ ಕಾರಣಕ್ಕೋಸ್ಕರ ಆ ಒಂದು ಸ್ನೇಹಿತನ ನಂಬ್ಕೊಂಡು ನಾನು ಆ ಜಾಗಕ್ಕೆ ಹೋದೆ ಸರ್.
ಹ್ಞೂ ಹ್ಞೂ
ಅಲ್ಲಿ ಒಂದು ಸ್ವಲ್ಪ ಗೆಸ್ಟ್ ಹೌಸ್ ಥರ ಒಂದು ಸಣ್ಣದಾಗಿ ಒಂದು ಕಷಾಯ ಕೊಡ್ತಾರೆ ಯಾವಾಗಲೂ, ಆಯುರ್ವೇದಿಕ್ ಕಷಾಯ ಕೊಡ್ತಾರೆ, ಬಂದವ್ರಿಗೆಲ್ಲ ಕೊಡ್ತಾರಂತೆ ಅದೊಂದು.
ಹ್ಞೂ ಹ್ಞೂ ಹ್ಞೂ
ಅದನ್ನೆಲ್ಲ ಕುಡಿದ್ಬಿಟ್ಟು ಸರಿ ಒಳಗಡೆ ಓಡಾಡ್ಕೊಂಬರೋಣ, ಎಸ್ಟೇಟ್ ಒಳಗಡೆ ಓಡಾಡ್ಕೊಂಬರೋಣ ಅಂತ ಒಂದು ಜಾಗಕ್ಕೆ ಹೋದ್ವಿ.
ಹ್ಞೂ
ಅದೇ ಸಾಧಕರದ್ದು ಒಂದು ಸಮಾಧಿ ಇತ್ತು,
ಹ್ಞೂ.
ಜೀವಂತವಾಗಿ ಸಮಾಧಿ ಇನ್ನು ಮುಂದಿನ ದಿನಗಳಲ್ಲಿ ಆಗಬೇಕಾಗಿರೋಕೆ
ಸೊ ಆ ವ್ಯಕ್ತಿನೇ ಸ ಜೀವ ಸಮಾಧಿ ಆಗೋದಕ್ಕೆ ಒಂದು ಪ್ಲ್ಯಾನ್ ಮಾಡಿ ರೆಡಿ ಮಾಡಿದರು.
ಜಾಗನ ಮಾಡಿಕೊಂಡು ಕಟ್ಟಿಸ್ಕೊಂಡಿದ್ರು.
ಓಕೆ.
ಅದಕ್ಕೆ ಸ್ಪಾನ್ಸರ್ಗಳು ಸುಮಾರು ಸೇಟುಗಳಾಗಲಿ ಅಥವಾ ಗೊತ್ತಿರೋಂಥವ್ರು ಸಾಹುಕಾರಗಳು ಅಥವಾ ಗೊತ್ತಿರೋರು ತುಂಬ ಜನ ಭಕ್ತಾದಿಗಳು ಆ ಜಾಗಕ್ಕೆ ಬರೋದು ಹೋಗೋದು ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಅದಾದಮೇಲೆ ಕಾಲಕ್ರಮೇಣ ಎಲ್ಲ ಕಮ್ಮಿ ಆಗೋಯ್ತು ಸರ್, ಅಲ್ಲಿ ಬರೋದು ಜನಗಳು ಕಮ್ಮಿ ಆಯಿತು.
ಹ್ಞೂ
ಯಾಕೆ ಇವರೇ ಓಡಿಸಿ ಕಳಿಸ್ಬಿಡ್ತಾಯಿದ್ರು, ಅದೇ ಸ್ವಾಮೀಜಿ ಓಡಿಸಿ ಕಳಿಸ್ಬಿಡ್ತಾರೆ, ಯಾಕೆ ಇಲ್ಲೆಲ್ಲ ಬರ್ತೀರ ಹೋಗ್ರಿ ಅಂತ.
ಹ್ಞೂ ಹ್ಞೂ
ಇವ್ರಿಗೆ ಇಷ್ಟ ಇರಲಿಲ್ಲ. ಹಿಂಗೆ ಹೋದಾಗ ಏನಾಯಿತು, ಆ ಜಾಗ ಸಮಾಧಿ ಜಾಗ ಏನಿದೆಯಲ್ಲ ಸ್ವಲ್ಪ ನೋಡೋಣ ಹೆಂಗಿರುತ್ತೆ ಏನೋ ಒಂದು ಒಳಗಡೆ ಒಂದು ಕುತೂಹಲ.
ಹ್ಞೂ
ಬೇರೆ ಕಡೆ ನೋಡಿದ್ವಿ, ಅದೇ ವ್ಯತ್ಯಾಸ ವ್ಯತ್ಯಾಸ ಏನು ಬರ್ಬೋದು, ಎಲ್ಲದಕ್ಕೂ ಕಲ್ತ್ಕೊಳ್ಳೋಕ್ಕೆ ಕುತೂಹಲ ಅದು.
ಹ್ಞೂ
ಒಳಗಡೆ ಹೋದಾಗ ತುಂಬ ವಿಚಿತ್ರವಾಗಿದ್ದ ಜಾಗ ಅದು, ಸಮಾಧಿ ಜಾಗ. ಒಳಗಡೆ ಒಂದು ಸೇಮ್ ನಾವೇನು ಮನೆ ಮಾಡ್ತೀವಲ್ಲ ಅದೇ ಥರನೇ ಭೂಮಿಗೆ ಮುಕ್ಕಾಲು ಭಾಗ ಅದು ಮುಚ್ಕೊಂಡ್ಬಿಟ್ಟಿದೆ ಅವ್ರು ಮಾಡ್ಕೊಂಡಿರೋ ಸಮಾಧಿ.
ಹ್ಞೂ.
ನಾರ್ಮಲಾಗಿ ಕಿಟಕಿ ಡೋರು ಎಲ್ಲ ಇದೆ ಅದಕ್ಕೆ.
ಓಕೆ. ಹಾಂ ಹಾಂ ಹಾಂ.
ಫ್ರಂಟಿಂದ ಒಳಗಡೆ ಹೋದರೆ ಎಡಭಾಗದಲ್ಲಿ ಎಲ್ಲ ಸಮಾಧಿ ಥರದೊಂದು ಪಿಲ್ಲರ್ಗಳೆಲ್ಲ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅಲ್ಲಿ ಅವ್ರಿಗೂ ಐಕ್ಯ ಆಗುವಂಥ ಜಾಗ.
ಹ್ಞೂ ಹ್ಞೂ.
ಒಂದೇ ಒಂದು ಸಣ್ಣದೊಂದು ಒಂದು ಇಷ್ಟು ಚಿಕ್ಕದಾಗಿ ಒಂದು ಕಿಟಕಿ ಥರ, ಸೂರ್ಯನ ಬೆಳಕು ಬರೋ ಥರ ಒಂದು ಗೂಡು.
ಓಕೆ, ಒಂದು ಗೂಡು. ಹಾಂ ಹಾಂ. ಓಕೆ, ಆಕ್ಸಿಜನ್.
ಹಾಂ, ಅದೊಂದು ಬಿಟ್ಟರೆ ಇನ್ನು ಆರಾಮಾಗಿ ಇನ್ನೆಲ್ಲ ಪಿಲ್ಲರ್ಗಳೇ, ವುಡನ್ ಪಿಲ್ಲರ್ಗಳು ಆ ಥರ ಮಾಡಿ ಒಳಗಡೆ ಇಟ್ಕೊಂಡಿದ್ರು.
ಹ್ಞೂ ಹ್ಞೂ
ಒಳಗಡೆ ಹೋಗಿ ಈ ಮನುಷ್ಯ ಆಲ್ರೆಡಿ ಒಬ್ಬ ಸ್ನೇಹಿತ ಕರ್ಕೊಂಡು ಹೋದವನು, ಅದು ಒಳಗಡೆ ಹೋಗಿ ಏನಾದರೂ ಸಿಗ್ಬೋದೇನೋಪ್ಪ, ಏನಾದರೂ ಒಂದು shakti ಸಿಗ್ಬೋದೇನೋ ನಮಗೆ ಅಂತ ಅಂದ್ಬಿಟ್ಟು ಹೇಳಿ ಅಲ್ಲಿ ಕೂತ್ಕೊಂಡ್ಬಿಟ್ಟು ಒಂದು ಹತ್ತು ನಿಮಿಷ ಮೆಡಿಟೇಷನ್ ಮಾಡಿ ಪ್ರತಿಯೊಂದು ಶಕ್ತಿನ ಕಳ್ಕೊಂಡ್ಬಿಟ್ಟು ಬಂದ್ಬಿಟ್ಟಿದ್ದಾನೆ.
ಹ್ಞೂ ಹ್ಞೂ ಹ್ಞೂ. <laughs> ಎಫೆಕ್ಟ್ ಆಗೈತೆ.
ಹಾಂ, ಎಫೆಕ್ಟ್ ಆಗೋಗ್ಬಿಟ್ಟಿದೆ.
ಓಕೆ.
ಅಂದರೆ ಆ ವ್ಯಕ್ತಿಗೆ ಹೆಂಗೆ ಅಂತಂದರೆ, ಅವನು ಹಳ್ಳಕ್ಕೆ ಬೀಳೋದಲ್ಲದೆ ಇನ್ನೊಬ್ಬರನ್ನ ಹೆಂಗೆ ಬೀಳ್ಸೋದು, ಅಥವಾ ನನಗೆ anubhava ಇಲ್ಲ ಅಂತಂದರೆ ಇನ್ನೊಬ್ಬರನ್ನ ನಾನು ಹಳ್ಳಕ್ಕೆ ತಳ್ಳಿ ನಾನು anubhava ಪಡ್ಕೊಬೇಕು, ನನಗಾಗಿರೋದೇನು ಅಂತ ತಿಳ್ಕೊಬೇಕಂದ್ರೆ ಇನ್ನೊಬ್ಬರನ್ನಾದರೂ ಹಳ್ಳಕ್ಕೆ ತಳ್ಳೋಣ ಹೋಗಲಿ.
ಹ್ಞೂ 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 ಹ್ಞೂ
ಆ ಥರ ಕರ್ಕೊಂಡೋಗಿ ಆ ಜಾಗಕ್ಕೆ ಹೋದಾಗ ಇಲ್ಲಿ ಕೂತ್ಕೊಂಡು ಮಾಡೋದು ತುಂಬ ಚೆನ್ನಾಗಿರುತ್ತೆ ನೋಡಿ, ಒಂದು ಸತಿ ಕೂತ್ಕೊಂಡು ಮೆಡಿಟೇಷನ್ ಮಾಡಿ ಅಂತ.
ಹ್ಞೂ ಹ್ಞೂ
ನಮ್ಗೆ ಆಲ್ಮೋಸ್ಟ್ ಕೂತ್ಕೊಳ್ಳೋಕೆ ತುಂಬ ಇಷ್ಟ, ಕೂತ್ಕೊಂಡ್ಬಿಟ್ರಿ.
ಹ್ಞೂ
ಕೂತ್ಕೊಂಡ್ಬಿಟ್ಟು ಒಂದು ಹತ್ತು ಇಪ್ಪತ್ತು ನಿಮಿಷ ಸರ್ ಪ್ರತಿಯೊಂದು ನನ್ನ ಹತ್ರ ಇರುವಂಥ ದೇವಿಗಳು ಒಬ್ಬೊಬ್ಬರು ಒಬ್ಬೊಬ್ಬರು ದರ್ಶನ ಕೊಟ್ಟರು ಸರ್ ಆ ಒಳಗಡೆ ಅಂತಂದು ಅಂತಂದರೆ ನನಗೆ ಗೊತ್ತಾಗ್ತಲ್ಲ ಏನಕ್ಕೆ ದರ್ಶನ ಕೊಡ್ತಾಯಿದ್ದಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ವಿಷನಲ್ಲಿ ಪ್ರತಿಯೊಂದು ಥರ್ಡ್ ಐನಲ್ಲಿ ಪ್ರತಿಯೊಂದು ವಿಷನ್ಗಳು ಬರೋದು ಹೋಗೋದು ಹೋಗ್ತಾನೆ ಇದೆ.
ಹ್ಞೂ
ಒಬ್ಬೊಬ್ಬರೇ ಒಬ್ಬೊಬ್ಬರೇ ಒಂದು ಒಂದು ಐದು ಸೆಕೆಂಡ್ ಕಾಣಿಸೋದು ಪಾಸ್ ಆಗೋದು, ಐದು ಸೆಕೆಂಡ್ ಕಾಣಿಸೋದು ಪಾಸ್ ಆಗೋದು, ಕಾಣಿಸೋರು ಮತ್ತೆ ಬಂದು ಏನಾದರೂ ಒಂದು ಸೀನ್ ಕ್ರಿಯೇಟ್ ಮಾಡೋದು, ಇವೇ ಆಗ್ತಿದ್ವು ಜಾಸ್ತಿ.
ಹ್ಞೂ ಹ್ಞೂ ಓಕೆ.
ಏನೋ ಒಂದು ಗೊಂದಲ, ಡಿಸ್ಟರ್ಬೆನ್ಸು ಹೋಗ್ತಾ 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 ನನ್ನ ಒಳಗಡೆನೇ ಏನಾಗ್ತದೆ ಸಂಕಟಗಳು, ಒಬ್ಬೊಬ್ಬರೇ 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 ಕಾಣಿಸ್ತಾ ಹೋಗ್ತಾ ಹೋಗ್ತಾ ಒಳಗಡೆನೇ ಸಂಕಟಗಳು ಜಾಸ್ತಿ ಆಯಿತು.
ಹ್ಞೂ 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 ಹ್ಞೂ
ಈ ಈ ಯಾವತ್ತೂ ಇಲ್ದಿರೋಂಥ ಇರಿಟೇಷನ್ನು, ಕೋಪ, ಒಂಥರ ಅಶಾಂತಿ, ಒಳಗಡೆ ಒಂಥರ ಬಾಧೆ, ಆರೋಗ್ಯ ಸಮಸ್ಯೆ ಥರ ಏನೋ ಹೊಟ್ಟೆ ಒಳಗಡೆ ಒಂಥರ ಸೆನ್ಸೇಷನ್ ಅದು, ಇವೆಲ್ಲ ಆಗ್ತಾ ಬಂತು.
ಹ್ಞೂ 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 ಹ್ಞೂ
ಅದಾಗಿ ಟಕ್ಕಂತ ಕಮ್ಮಿ ಆಯಿತು, ವಿಷನ್ಗಳೆಲ್ಲ ಕಮ್ಮಿ ಆಯಿತು, ಬ್ಲ್ಯಾಂಕ್ ಆಯಿತು, ವಿಷನು ಕಮ್ಮಿ ಆಯಿತು, ಎಲ್ಲ ಸೀನ್ಗಳು ನಿಂತೋದ್ವು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಏನು ಒಳಗಡೆ ಸೆನ್ಸೇಷನ್ ಆಗ್ತಿತ್ತು ಅದೆಲ್ಲ ಕಮ್ಮಿ ಆಯಿತು.
ಹ್ಞೂ ಹ್ಞೂ ಹ್ಞೂ
ಈಚೆ ಬಂದ್ವಿ, ಬಂದು ರಾತ್ರಿ ಮಲಗ್ತೀನಿ ಸರ್. ಮಲಗಿ ಬೆಳಗ್ಗೆ ಕನಸಲ್ಲಿ ನನಗೆ ಒಂದು ಅಪ್ಡೇಟ್ ಬರುತ್ತೆ.
ಹ್ಞೂ
ಅದೇ ಅಘೋರಿ ಮನುಷ್ಯ ಅಲ್ಲಿ ಏನು ಸಿದ್ಧಿ ಮಾ ಸಾಧನೆ ಮಾಡ್ಕೊಂಡಿದ್ದಲ್ಲ, ಆ ಮನುಷ್ಯ ಎಷ್ಟು ಪವರ್ಫುಲ್ ಇದ್ದಾನಂತಂದರೆ, ರಾತ್ರಿ ಒಳಗಡೆ ಹೋಗಿ ಅದೇ ಸಮಾಧಿ ಜಾಗದಲ್ಲಿ ನಾನೇ ಕೂತಿದ್ದ ಜಾಗದಲ್ಲೇ ಕೂತ್ಕೊಂಡ್ಬಿಟ್ಟು ನನ್ನ ಶಕ್ತಿ ಎಲ್ಲ ಸಮಾಧಿ ಒಳಗಡೆ ದಿಗ್ಬಂಧನೆ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಹೊರಗಡೆ ನನ್ನ ಜೊತೆ ಬಂದಿಲ್ಲ.
ಓಕೆ.
ನಾನು ದಿಗ್ಬಂಧನೆ ಆ ದಿಗ್ಬಂಧನೆ ಒಳಗಡೆ ಹೋಗಿ ಕೂತಿದ್ದೀನಿ, ಹೊರಗಡೆ ಬರುವಾಗ ನನ್ನ ಜೊತೆ ಯಾವ ಶಕ್ತಿ ನನ್ನಿಂದ ಬಂದಿಲ್ಲ, ಸಿದ್ಧಿ ಮಾಡ್ಕೊಂಡಿದ್ದು ಎಲ್ಲ ಅಲ್ಲೇ ತಿರುಗ್ತಾ ಇದೆ, ಒಳಗಡೆನೇ ತಿರುಗ್ತಾ ಇದೆ.
ಹ್ಞೂ ಸೊ ಎಲ್ಲ ಅಲ್ಲೇ ಬಂಧನ ಆಯಿತು. ಓಕೆ, ನಿಮ್ಮ ಜೊತೆ ಇದ್ದಿದ್ದು, ನೀವು ಸಾಧನೆ ಮಾಡಿದ್ದಿದ್ದು.
ಹಾಂ, ಪ್ರತಿಯೊಂದು ಅಲ್ಲೇ ತಿರುಗ್ತಾ ಇದೆ.
ಓಕೆ. ಹ್ಞೂ
ಹೆಂಗೆ ಆಗ್ಬಿಟ್ಟಿದ್ದೀನಿ ಅಂತಂದರೆ ಖಾಲಿ ಲೋಟ ಹೆಂಗಿರುತ್ತೆ ನೀರಿಲ್ದಿದ್ದಂಗೆ ಆಗೋಯ್ತು.
ಅಂದರೆ ನೀವು ತೊಗೊಂಡೋಗಿ ಎಲ್ಲ ಅಲ್ಲಿ ಕೊಟ್ಟು ಕಳ್ಕೊಂಡು ವಾಪಸ್ ಬಂದಂಗಿದ್ದೀರಾ.
ಕಳ್ಕೊಂಡು ಬಂದಿದ್ದೀನಿ. ಹೊರಗಡೆ ಬರುವಾಗ ಆ ಡೋರಿಂದ ಹೊರಗಡೆ ಬರುವಾಗ ಆಗಿದ್ದ ಅನುಭವನೇ ಬೇರೆ, ಅದು ಎಲ್ಲ ಕಿತ್ತದಂಗೆ ಆಯ್ತದು.
ಓಕೆ. ಇದು ಒಂಥರ ಒಂಥರ ಇದು ಒಂಥರ ಹೊಸ ಅನುಭವ.
ಅದೊಂದು ಶೀಲ್ಡೇ ಕ್ರಿಯೇಟ್ ಆಗಿಬಿಟ್ಟಿದೆ ಸಮಾಧಿ ಒಳಗಡೆ.
ಯಾಕಂದರೆ ಈ ಥರದ ಅನುಭವಗಳು ಯಾರಿಗೂ ಆಗಿಲ್ಲ.
ಸರ್, ಈ ಸಮಾಧಿ ವಿದ್ಯೆ ಅನ್ನೋದು ತುಂಬ ಭಯಂಕರ ಪವರ್ಫುಲ್ಲು.
ಹ್ಞೂ ಹ್ಞೂ
ಅದೆಲ್ಲ ಅಘೋರಿಗೆ ನಾಗಸಾಧುಗಳಿಗೆ ಸಂಬಂಧಪಟ್ಟಿದ್ದು.
ಹ್ಞೂ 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 ಒಂಥರ ಈ ಕಂಪ್ಯೂಟ್ರು ಹ್ಯಾಕರ್ ಥರ ಅವರು.
ಅದಾದಮೇಲೆ ಒಂದು ಸ್ವಲ್ಪ ದಿವಸ ಆದಮೇಲೆ ನಾನು
ನಿಮ್ಮ ಅಂದರೆ ನಿಮ್ಮಲ್ಲಿರೋ ಡಾಟಾ ಗೀಟ ಎಲ್ಲ ಅವರು ಹ್ಯಾಕ್ ಮಾಡಿ ಎತ್ಕೊಂಡು ನಿಮ್ಮ ಕ ಸಿಸ್ಟಮ್ ಖಾಲಿ ಆಯಿತು ಅನ್ನೋ ಥರ, ಈ ಬ್ಯಾಂಕ್ ಅಕೌಂಟ್ ಖಾಲಿ ಮಾಡ್ದಂಗೆ.
ಸತ್ಯ ಸರ್, ಹೌದು ಹೌದು ಹೌದು
ಸೊ
ಹೌದು. ಅದಾದಮೇಲೆ ರಾತ್ರಿ ಆ ಥರ ಅಪ್ಡೇಟ್ ಬರುತ್ತೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಎದೊಳೋ ಟೈಮಲ್ಲಿ ನನಗೆ ಅದಕ್ಕೊಂದು ಅರ್ಧ ಗಂಟೆ ಮುಂಚೆ ನನಗೆ ಅಪ್ಡೇಟ್ ಬಂತು, ಈ ಥರ ಈ ವ್ಯಕ್ತಿ ಎಲ್ಲ ಪ್ರತಿಯೊಂದು ದಿಗ್ಬಂಧನೆ ಮಾಡಿ ಇಟ್ಕೊಂಡಿದ್ದಾನೆ ಅಂದರೆ ಅವ್ರ ಸಾಧನೆಗೆ ನೆಕ್ಸ್ಟ್ ಅದು ಹೆಲ್ಪ್ ಆಗುತ್ತೆ ಶಕ್ತಿಗಳು, ಅದಕ್ಕೋಸ್ಕರ ಅಲ್ಲೇ ಉಳ್ಕೊಳ್ತದ್ದು, ನೀನು ಖಾಲಿ ಬಂದಿದೀಯಾ ಅಂತ.
ಹ್ಞೂ ಓಹೋ, ಓಕೆ. ಹ್ಞೂ ಹ್ಞೂ
ಬೆಳಗ್ಗೆ ಎದ್ದು ಆ ಮನುಷ್ಯನಿಗೆ ಫೋನ್ ಹಾಕ್ತೀನಿ, ಜೊತೆ ಕರ್ಕೊಂಡೋದ ಅವನಿಗೆ ಹಿಂಗೆಲ್ಲ ಆಯಿತು ಅಂತ ತುಂಬ ಚೆನ್ನಾಗಿ ಕೆಟ್ಗೆಡ್ದಾಗೆ ಬೈದೆ ನಾನು, ಮನಸ್ಸೋ ಇಚ್ಛೆ ಬೈದೆ, ನಂಗೆ ಸಮಾಧಾನ ಆಗುವಷ್ಟು.
ಹ್ಞೂ ಹಾಂ ಹ್ಞೂ
ಆಮೇಲೆ ಕೊನೆಯದಾಗ ಒಂದು ಮಾತು ಹೇಳ್ತಾರೆ, ನಾನು ನನಗೂ ಹಂಗೆ ಆಯಿತು, ಎಲ್ರಿಗೂ ಹಂಗೆ ಆಗತ್ತೆ ನೋಡೋಣ ಅಂತ ನೀನು ಕರ್ಕೊಂಡೋದೆ ಅಂತ.
ಹ್ಞೂ ಅದು ಹೇಳಿದ್ದಿದ್ರೆ ನೀವು ಸ್ವಲ್ಪ ನಿಮಗೆ ಅದು ಎಚ್ಚರಿಕೆ ಆಗಿರೋದು.
ಹೋಗ್ತಾ ಇರಲಿಲ್ಲ. ತುಂಬ ನಂಬಿಕೆ ಇಟ್ಟು ಯಾವುದಾದ್ರೂ ಒಂದು ಮನುಷ್ಯನ ಒಂದು ಸಾಧನೆಗಾಗಲಿ ಅಥವಾ ಅವ್ರು ಕರ್ಕೊಂಡೋಗಿದ್ದ ದಾರಿಲಾಗಲಿ ಅಥವಾ ಹೇಳ್ಕೊಂಡು ಕರ್ಕೊಂಡೋಗೋದಾಗಲಿ ಮಾಡಿದಾಗ ಏನಾಗುತ್ತೆ, ಅವರ ಆ ವ್ಯಕ್ತಿ ಅಘೋರಿ ವ್ಯಕ್ತಿಯಿಂದ ಏನೂ ಇವ್ರಿಗೆ ಸಹಾಯ ಸಹಾಯ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಹೋಗಬೇಕು, ದರ್ಶನ ಮಾಡಬೇಕು, ಕಾಲು ನಮಸ್ಕಾರ ಮಾಡಬೇಕು, ಬರಬೇಕು, ಯಾವುದೇ ಕೆಲಸ ಆಗಲಿ ವಿದ್ಯೆ ಆಗಲಿ ಹೇಳ್ಕೊಡ್ತಿರ್ಲಿಲ್ಲ.
ಹ್ಞೂ
ಆದರೆ ಒಳಗಡೆನೇ ಲಾಕ್ ಹೋಗಿತ್ತು ಶಕ್ತಿಗಳು.
ಹ್ಞೂ
ಇವ್ರಿಗೆ ಹೋಯ್ತು ಅಂತಂದ್ಬಿಟ್ಟು ನನ್ನನ್ನು ಹಾಳು ಮಾಡಿದ್ರು.
ಫೈನಲ್ ಅದು ಯಾವ ಥರ ಮತ್ತೆ ರಿಕವರಿ ಮಾಡ್ಕೊಂಡ್ರಿ?
ಫೈನಲ್ಲಾಗಿ ಕೂತ್ಕೊಂಡು ನಾನು ಮತ್ತೆ ನಾನು ಮನೇಲೇ ಕೂತ್ಕೊಂಡು ಮಾಡಿಕೊಂಡೆ ಸರ್. ನಾನು ಈಗ ರೀಸೆಂಟಾಗಿ ನಾನು ಕೇರಳಕ್ಕೆ ಹೋಗೋಕ್ಕೆ ಮುಂಚೆ ಮನೇಲೇ ಕೂತ್ಕೊಂಡು ನಾನು ಮಾಡಿಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಹೆಂಗೆ ಸೃಷ್ಟಿಯಾಗತ್ತೆ ವಾಪಸ್ಸು ಅಂತಂದರೆ, ಯಾವುದು ದೀಕ್ಷೆ ಇಲ್ಲದೆ, ಯಾವುದು ದೀಕ್ಷಾ ಮಂತ್ರಗಳಿಲ್ಲದೆ, ಯಾವುದು ಗುರುಗಳ ಹತ್ರ ಹೋಗ್ದಲೇ ನಾವು ತುಂಬ ಶಾಂತಿಯಾಗಿ ಕೂತ್ಕೊಂಡು ಮೆಡಿಟೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಬ್ರಹ್ಮಚರ್ಯ ಪಾಲನೆ ಮಾಡ್ಕೋಬೇಕು.
ಹ್ಞೂ
ಸತತವಾಗಿ ನನಗೆ ನೂರ ಎಂಟು ದಿವಸವರೆಗೂ ತಗುಲ್ತು.
ಓಕೆ.
ವಾಪಸ್ ರಿಕವರಿ ಮಾಡ್ಕೊಳ್ಳೋಕೆ ನನ್ನ ಶಕ್ತಿ ಇಲ್ಲ. ನಾನು ನೂರ ಎಂಟು ದಿವಸವರೆಗೂ ತಗುಲ್ತು.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಮಾಡಿ ಮತ್ತು ನನ್ನ ವಿಷನ್ ಎಲ್ಲನೂ ಯಥಾ ಪ್ರಕಾರವಾಗಿ seventy five percent eighty eighty five ಪರ್ಸೆಂಟ್ವರೆಗೂ ಆ ಪರ್ಸೆಂಟೇಜ್ ಲೆವೆಲ್ಗೆ ಅದು ಬ್ರೈಟ್ನೆಸ್ ಬಂದು ಕೂತ್ಕೊಳ್ತು ವಿಷನ್ನು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಾನು ನೆಕ್ಸ್ಟು ನಾನು ಗುರುಗಳದ್ದು ಮಾಡಿ, ಗುರುಗಳದ್ದು ಮಾಡಾದಮೇಲೆ ದೇವಿದು ಸ್ಟಾರ್ಟ್ ಮಾಡಿ, ದೇವಿ ಬಂದು ನನಗೆ ಕೂತ್ಕೊಂಡ್ಳು.
ಹ್ಞೂ
ಅದು ಕಾಳಿನಲ್ಲಿ ಒಂದು ಕಾಳಿಯಾಗಿದೆ.
ಹ್ಞೂ ಹ್ಞೂ ಹ್ಞೂ
ನಾನು ಅದಾದಮೇಲೆ ಆ ಯಮ್ಮನ ಒಂದು ಮಂತ್ರ ಸಿದ್ಧಿ ಮಾಡ್ಕೊಂಡಿದ್ದು.
ಹ್ಞೂ
ಹತ್ತು ಕಾಳಿಗಳಲ್ಲಿ ಒಂದು ಕಾಳಿ ನಾನು ಸಿದ್ಧಿ ಮಾಡಿಕೊಂಡೆ. ಆ ಮಂತ್ರ ಮಾತ್ರ, ಅದು ದೇವಿನ ಸುದ್ದಿ ಮಾಡಿಲ್ಲ, ಮಂತ್ರ ಮಾತ್ರ ಸಿದ್ಧಿ ಮಾಡಿಕೊಂಡೆ.
ಹ್ಞೂ ಹ್ಞೂ
ಆ ಮಂತ್ರದಿಂದನೇ ನಾವು ಕ್ರಿಯೆಗಳು ಮಾಡ್ತಾ ಹೋಗ್ತಾಯಿದ್ದೀವಿ.
ಹ್ಞೂ
ಈಗ ರೀಸೆಂಟಾಗಿ ನಾನು ಕೇರಳಕ್ಕೆ ಹೋಗಿ ಅದನ್ನು ಇನ್ನೂ ಸ್ವಲ್ಪ ಆ್ಯಡಪ್ ಮಾಡ್ಕೊಂಡು ಬಂದೆ ನಾನು.
ಹ್ಞೂ ಸೊ ಇದು ಕೆಲವಂದರೆ ಇದನ್ನು ನಿಮ್ಗೆ ರಿಕವರಿ ಮಾಡ್ಕೊಳ್ಳೋ ಐಡಿಯಾ ಬಂದು ಇತ್ತು, ಆ ಶಕ್ತಿ ಇತ್ತು, ಅದನ್ನು ವಾಪಸ್ ಸಂಪಾದನೆ ಮಾಡ್ಕೊಂಡ್ರಿ.
ಹೌದಾ? ಹೌದು ಹೌದು ಸರ್, ಹೌದು ಸರ್.
ಇಲ್ಲಾಂದರೆ ನೀವು ಏನೂ ಇಲ್ಲ, ನಾರ್ಮಲ್ ಮನುಷ್ಯ.
ತರ್ಡ್ I ಅನ್ನೋದು ತುಂಬ ಇಂಪಾರ್ಟೆಂಟ್ ಸರ್ ನನಗೆ ಗೊತ್ತಿರೋ ಪ್ರಕಾರ.
ಹಾಂ.
ಬೇರೆಯವರು ನಮ್ಮ ಥರ ಇಲ್ಲೋ ತರ್ಡ್ ಐನ ಗೊತ್ತಿಲ್ಲ, ಆದರೆ ತರ್ಡ್ I ಅನ್ನೋದು ತುಂಬ ಇಂಪಾರ್ಟೆಂಟು.
ಹ್ಞೂ
ಇವಾಗ ಟ್ರೆಂಡಿಂಗು ಕೂಡ ಇದೆ ಇವಾಗ ಎಲ್ಲರಿಗೂ.
ಹ್ಞೂ ಹ್ಞೂ ತುಂಬ ಜನ ಪ್ರಯತ್ನ ಪಡ್ತಾವ್ರೆ.
ನಾವು ಕೂತ ಜಾಗದಲ್ಲಿ ಏನು ಬೇಕಾದ್ರೂ ದೃಷ್ಟಿ ಇಟ್ಟರು ನೋಡು ನೋಡ್ಬೋದು.
ಹ್ಞೂ
ವರ್ಜಿನಾಗಿ ಉಳ್ಕೊಂಡಿರೋನು ವರ್ಜಿನಾಗಿ ಇದ್ದವಾಗಲೇ ಸ್ಟಾರ್ಟ್ ಮಾಡ್ದಂಥವ್ರು, ಹುಡುಗಿ ಆಗಲಿ ಹುಡುಗ ಆಗಲಿ ಯಾರಾದ್ರೂ ಬಾಲಕಾವಸ್ಥೆಯಿಂದನೂ ಸ್ಟಾರ್ಟ್ ಮಾಡ್ದಂಥವ್ರು ಈ ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಈ ಆ್ಯಾವ್ರೇಜ್ ಏಜಲ್ಲಿ ಅಷ್ಟೊತ್ತಿಗೆ ತುಂಬ ಭದ್ರವಾಗಿ ವಿಷನ್ ಕಾಣ್ಸೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಞೂ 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 ಹ್ಞೂ
ಅವರು ಅದು ಒಳಗಡೆನೇ ಅವರು ಬ್ಯಾಲೆನ್ಸ್ ಮಾಡ್ಕೊಳ್ತಾ ಬ್ಯಾಲೆನ್ಸ್ ಮಾಡ್ಕೊಳ್ತಾ ಅದು ಕುದುರೆಗೆ ಲಗಾಮ್ ಹಾಕ್ದಂಗೆ ಹಾಕಿ ಇಟ್ಕೊಂಬಂದರೆ ನಮಗೆ ಆಗ್ತಿರೋ ಫಾಲ್ಟ್ಗಳೆಲ್ಲ ಅದಾಗದೇ ತೋರಿಸುತ್ತೆ, ಅದಾಗದೇ ಸೆನ್ಸ್ ಮಾಡುತ್ತೆ.
ಹ್ಞೂ ಹ್ಞೂ
ಇಂಥ ಜಾಗಕ್ಕೆ ಹೋಗಬೇಕು, ಹೋಗಬಾರ್ದು, ಇದು ಸರಿ, ಇದು ತಪ್ಪು, ಈ ಮನುಷ್ಯ ಈ ಥರ, ಈ ಮನುಷ್ಯ ಹಿಂಗೆ, ಈ ಮನುಷ್ಯನ ಡೀಟೇಲ್ನ ನೀನು ಇದೇ ಥರನೇ ನೋಡ್ಬೋದು.
ಹ್ಞೂ
ಒಂದು ಫೋಟೋ ನೋಡಿದ್ರೆ, ಒಂದು ವ್ಯಕ್ತಿ ಹೆಸರು ಕೇಳಿದ್ರೆ, ಒಬ್ಬರನ್ನ ನೋಡಿದ್ರೆ ಅವ್ರ ಡೀಟೇಲೆಲ್ಲ ಹೆಂಗೆ ಕಾಣಿಸುತ್ತೆ, ಪ್ರತಿಯೊಂದೂ ಪಾಸ್ಟು ಪ್ರೆಸೆಂಟು ಫ್ಯೂಚರು ಎಲ್ಲ ಬಿಟ್ಕೊಡುತ್ತೆ ತಡೆ.
ಹ್ಞೂ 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 ಹ್ಞೂ
ತುಂಬ ಪ್ರಾಮುಖ್ಯತೆ ಸರ್ ಅದಕ್ಕಿದೆ, ತುಂಬ ಇಂಪಾರ್ಟೆಂಟ್.
ಹ್ಞೂ
ಅದು ಕಲ್ತ್ರೆ ತುಂಬ ಜನಕ್ಕೆ ಒಳ್ಳೇದಾಗ್ತದೆ. ಅದು ಕಲ್ತ ಮೇಲೆ ಈ ಕೆಲವರು ಹೇಳ್ತಾರೆ sadane ಮಾಡಿಕೊಂಡಾಗ ನಾವು shakti ಬಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ?
ಹ್ಞೂ ಹ್ಞೂ
ನಮಗೆ ಗೊತ್ತಾಗಲ್ಲಲ್ಲ. ಯಾವುದೋ ಅಂತ ಹೋಗಿ ವಿದ್ಯೆ ಕಲ್ತ್ರಿ, ದುಡ್ಡು ಕೊಟ್ವಿ, shakti ಬಂದಿದೆ ಅಂತ ಅಂದ್ಕೊಳ್ತಾರೆ.
ಹ್ಞೂ
ಆ ಗುರುಗಳು ಸುಳ್ಳು ಹೇಳ್ಬಿಡ್ತಾರೆ ಒಂದೊಂದು ಸತಿ.
ಹ್ಞೂ ಹೌದು.
ನಾವು ಹೆಂಗೆ ಗೊತ್ತಾಗುತ್ತೆ, ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂತ. ಎಲ್ಲನೂ ಮಾಡೋಕ್ಕೆ ಮುಂಚೆ ಫಸ್ಟು ಮೆಡಿಟೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ, ಚಕ್ರಗಳೆಲ್ಲ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಚಕ್ರನ ಶುದ್ಧೀಕರಣ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಕಾಸ್ಮಿಕ್ ಎನರ್ಜಿ ಬ್ರಹ್ಮನಾಡಿ ಒಳಗಡೆ ಇಳಿದಾಗ ಬ್ರಾಹ್ಮಿ ಮುಹೂರ್ತದಲ್ಲಿ ಅವ್ರಿಗೆಲ್ಲನೂ ಬ್ಯಾಲೆನ್ಸ್ ಆಗಿ ಕೂತ್ಕೊಂಡು ವಿಷನ್ ಸ್ವಲ್ಪ ವರ್ಕ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಟ್ರೆ ಅದಾದಮೇಲೆ ಇವ್ರು ಏನು ನೆಕ್ಸ್ಟ್ ಎಲ್ಲ sadane ಮಾಡ್ಕೊಳ್ತಾರಲ್ವ ಮಂತ್ರಗಳು, ಅದೆಲ್ಲ ಅವ್ರಿಗೆ ಗೊತ್ತಾಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ನಮಗೆ ಕಾಣಿಸ್ತಾ ಇದ್ದಾಗ ದರ್ಶನ ಕೊಟ್ಟಾಗ ಕನಸು ಮನಸ್ಸಲ್ಲೂ ನಮಗೆ ದರ್ಶನ ಕೊಡಬೇಕು, guru ಆಗಲಿ ದೇವಿ ಆಗಲಿ, ಆ ಥರ ದರ್ಶನ ಕೊಟ್ಟಾಗ ನಮಗೆ ವರ್ಕ್ ಆಗ್ತದೆ ನಾವು ಮಾಡ್ತಿರೋದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸರ್ ತುಂಬ ಇಂಪಾರ್ಟೆಂಟು ನಮಗೆ ಚಕ್ರಗಳು, ಮೈನ್ ಕಾಸ್ಮಿಕ್ ಎನರ್ಜಿ.
ಹ್ಞೂ ಹ್ಞೂ
ನಾವು ಎಷ್ಟು ಪರಿಶುದ್ಧವಾಗಿ ಬ್ಯಾಚುಲರ್ ಆಗಿ ಇರ್ತಾ ಇರೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಎಷ್ಟು ಬ್ರಹ್ಮಚಾರ್ಯ ಪಾಲನೆ ಮಾಡ್ತೀವಿ ಅಷ್ಟು ಒಳ್ಳೆಯದು.
ಹ್ಞೂ
ಅದಾದಮೇಲೆ sadane ಮಾಡಿದ್ರೆ ಇನ್ನೂ ಒಳ್ಳೆಯದು.
ಹ್ಞೂ
ಯಾಕಂದರೆ ಈ ಒಂದು ವಿಷನ್ನಿಂದ ನೆಕ್ಸ್ಟ್ ಬರೋಂಥ ಶಕ್ತಿಗಳು, ಹೋಗೋಂಥ ಶಕ್ತಿಗಳು, ಕೆಡಕುಗಳೆಲ್ಲನೂ ಗೊತ್ತಾಗುತ್ತೆ. ಈ ಪ್ರೊಸೀಜರ್ಗೆ ಹೋಗದೆ ಈ ಪ್ರೊಸೀಜರ್ಗೆ ಹೋದರೆ ಒಂದು ಹತ್ತು ಜನನ ಹತ್ರ ದೀಕ್ಷೆ ತೊಗೊಂಡ್ರು ವೇಸ್ಟ್.
ಸೊ ಹ್ಞೂ ಸೊ ಫಸ್ಟೇ ಪ್ರಿಪೇರ್ ಆಗಿ ಹೋಗಬೇಕು.
Correct sir.
So ಧ್ಯಾನ ಅನ್ನೋದು, ಮೆಡಿಟೇಷನ್ ಅನ್ನೋದು ಅಳವಡಿಸ್ಕೋಬೇಕು.
ತುಂಬ ಮುಖ್ಯ ಸರ್.
ಆಮೇಲೆ ಅಲ್ಲಿ ಗುರುಗಳ ಹತ್ರಕ್ಕೆ ಹೋದಾಗ ಅದಕ್ಕೊಂದು ದಾರಿ ಮಾಡಿಕೊಡ್ತಾರೆ.
ನಾನು ಅದೇ ಹೇಳ್ತೀನಿ ಸರ್, ಒಳಗಡೆನೇ ಹುಡುಕಿ ಯಾಕೆ ಹೊರಗಡೆ ಹೋಗ್ತೀರಾ?
ಹ್ಞೂ
ಒಳಗಡೆ ತನ್ನನ್ನು ತಾನು ಹುಡ್ಕೊಂಡು ಅದಾದಮೇಲೆ ಒಳ ಹೊರಗಡೆ ಹೋಗಿ ಬೇರೆಯವ್ರ ಹತ್ರ ಹೋಗಿ ಹುಡ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ದೀಕ್ಷೆ ಹತ್ತು ತೊಗೊಂಡ್ರೂ ಪರವಾಗಿಲ್ಲ, ಆದರೆ ಇದು ಗೊತ್ತಿಲ್ಲದೆ ಹತ್ತು ತೊಗೊಂಡ್ರು ವೇಸ್ಟು ಅಂತ.
ಹ್ಞೂ ಸೂಪರ್. ಸೊ ವೀಕ್ಷಕರೇ, ಇದು ಯಾಕಂದರೆ ಗುರುವರದ್ದು ಸ್ವಂತ ಅನುಭವ ಆಗಿತ್ತು ಆ ಕೇಸ್ ನಿಮಗೆ. ಯಾಕಂದರೆ ಎಲ್ಲೋ ಗೊತ್ತಿಲ್ದಿರ ಈ ಯಾರ್ದೋ ಕೆಲವೊಂದು ಸರಿ ಅನುಮಾನ ಇರೋ ಜಾಗಗಳಲ್ಲಿ ಹೋಗಿ ಏನೋ ಒಂದು ಸಾಧನೆಗಳು ಮಾಡ್ಕೊಳ್ಳೋ ಥರನೋ, ಇಲ್ಲ ಅಲ್ಲೆಲ್ಲೋ ನಮ್ಗೆ ಗೊತ್ತಿಲ್ದಿರ ಹೋಗಿ, ನಂಬಿಕೆ ಅನ್ನೋದಿಲ್ಲಿ ತುಂಬ ಇಂಪಾರ್ಟೆಂಟ್ ಐತೆ. ಮತ್ತು ಅದರಲ್ಲೂ ಕೂಡ ಒಂದು ನೀವು ಸಾಧನೆಗಳು ಮಾಡ್ಕೋಬೇಕಾದ್ರೆ ಕೆಲವೊಂದು ಸರಿ ನಿಮ್ಮ ದೇವಿಗಳ ಹತ್ರ ಒಂದು ಪ್ರಶ್ನೆ ಹಾಕ್ಕೊಂಡು ಹೋಗೋದು ಒಳ್ಳೆಯದು. ಇದಕ್ಕೆ ಹೋಗ್ತಾ ಇದ್ದೀವಿ, ಹಿಂಗೆ ಹೋಗ್ತಾ ಇದ್ದೀವಿ, ಹೋಗೋದಾ ಬೇಡ, ಒಂದೇನೋ ಒಂದು ಅಲ್ಲಿಂದ ಒಂದು ಸೂಚನೆ ಸಿಕ್ಕಿದ್ರೆ ಆಶೀರ್ವಾದ ಕೊಟ್ಟರೆ ಹೋಗಬೇಕು. ಇಲ್ಲಾಂದರೆ ಬೇಡ ಅಂತಿದ್ದಾಗ ಅಲ್ಲಿ ಹೋಗಿ ಏನು ಸಾಧನೆ ಮಾಡ್ಕೋಬಾರ್ದು. ಸೈಲೆಂಟಾಗಿ ಹೋಗಿ ನೋಡ್ಕೊಂಡು ಸೈಲೆಂಟಾಗಿ ಬಂದುಬಿಟ್ರೆ ಅದು ಸೇಫು.
ಹೌದು ಸರ್,
ಇದು ಸಾಧಕರಿಗೆ ಹೆಲ್ಪ್ ಆಗುತ್ತೆ, ಇಲ್ಲ ಸಾಧನೆ ಮಾಡಬೇಕು ಅನ್ನೋ ಆ ದಾರಿನಲ್ಲಿರೋರಿಗೆ ಹೆಲ್ಪ್ ಆಗುತ್ತೆ. ಸೊ ಇದು ಗುರುವರ್ಗೆ ಆಗಿದ್ದು ಒಂದು ಅನುಭವ. ಮತ್ತು ಅವ್ರು ರಿಕವರಿ ಮಾಡ್ಕೊಂಡಾದ್ಮೇಲೆ ಈಗ ನಾರ್ಮಲ್ ಅವ್ರದ್ದು ವಾಪಸ್ಸು ಆ ಶಕ್ತಿಗಳು ಬಂದಿರೋದೆ ಬಂದಿದ್ದಾವೆ. ಸೊ ಇದು ಏನಾದರೂ ವಾಪಸ್ ಬಂದಿಲ್ಲ ಅಂದಿದ್ರೆ ಮತ್ತು ಇವರು ಡೇ ಒನ್ನಿಂದ ಝೀರೋಯಿಂದ ಮತ್ತೆ ಶುರು ಮಾಡ್ಕೊತ ಸಾಧನೆಗಳು ಮಾಡ್ಕೊಬೇಕಾಯಿತು, ಸುಮಾರು ವರ್ಷಗಳು ಹಿಡಿಯೋದು.
ಮಾಡಬೇಕು.
ಸೊ ಇವೆಲ್ಲ ಎಫೆಕ್ಟ್ಗಳಾಗ್ತವೆ ಈ ಫೀಲ್ಡಲ್ಲಿ. ಸೊ ಹಾಗಾಗಿ ಈ ಒಂದು ಅವರ ಅನುಭವ, ಸ್ವಂತ ಅನುಭವ ನಿಮಗೆ ಶೇರ್ ಮಾಡಿದ್ದಾರೆ. ಸೊ ಇದೊಂದು ಎಚ್ಚರಿಕೆ ವಿಚಾರ ಅಷ್ಟೇ. ನೆಕ್ಸ್ಟು ಕೆಲವೊಂದು ರಿಸಲ್ಟ್ಗಳ ಬಗ್ಗೆ ನಾನು ಅವ್ರ ಜೊತೆ ಮಾತಾಡ್ತೀನಿ. ಇನ್ನೂ ಸುಮಾರು ಕೇಸ್ಗಳು ಡಿಫಿಕಲ್ಟ್ ಇರೋ ಅವುಗಳನ್ನ ಅಟೆಂಡ್ ಮಾಡಿ ಬಂದಿದ್ದಾರೆ. ಸೊ ಅವುಗಳನ್ನ ಮುಂದಿನ ವಿಡಿಯೋಗಳಲ್ಲಿ ಸೊ ಮಿಸ್ ಮಾಡಿದೆ ನೋಡಿ. ನಮಸ್ಕಾರ.